देविनाधि कारना ना शिव श्रवण जिन मदाति वेदयगलई श्रवण जिन मदाति ದ್ವಾಪರ ಯುಗದಲ್ಲಿ ಕೌರವರ ಮತ್ತು ಪಾಂಡವರ ಮಧ್ಯದಲ್ಲಿ ನಡೆಯುವ ಆ ಯುದ್ಧದಲ್ಲಿ ಹದಿನೆಂಟು ಸಾವಿರ ಸೈನ್ಯ ಸತ್ತು ನನ್ನ ಮತ್ತು ಅರ್ಜುನ ಮಧ್ಯದಲ್ಲಿ ನಡೆಯುವ ಈ ಕುರುಕ ಕ್ಷೇತ್ರದಲ್ಲಿ ಯಾವ ಸೈನ್ಯ ಸೈಬಾರದು ಅವನಿಗೆ ಜನ ಬೆಂಬಲಿದೆ ನನಗೆ ಹಣ ಬಂದಿದೆ ಆ ಹಣದಿಂದ ಈ ಜನರನ್ನ ಕೊಂಡುಕೊಳ್ಳುವ ತಾಕ ತಾಯಿ ಕರಮೇಂದ್ರನಲ್ಲಿದೆ ಅರ್ಜುನ ಈಗ ನೋಡಿ ಕರ್ಮೇಂದ್ರನ ಕಪಾಟ ಕಾರಸ್ಥಾನದ ನಾಟಕ

ಬರಬೇಕು ಬರಬೇಕು ಬಸ್ದಾಗಿ ಬಂದ ಈ ನಮ್ಮ ಭಾಗದ ಪೊಲೀಸ್ ಅಧಿಕಾರಿಗಳಿಗೆ ಸ್ವಾಗತ ಸುಸ್ವಾಗತ ಮುರಿಯಪ್ಪ ಹೇಳ್ರಪ್ಪ ಈ ನಮ್ಮ ಸಾಹೇಬರಿಗೆ ಮಾಡುವ ಸತ್ಕಾರ ಸನ್ಮಾನನು ತೆಗೆದುಕೊಂಡ ಬಾ ಐತ್ರಪ್ಪ ಹೀಗೆ ಹೋಗಿ ಹಾಂಗ್ ಬರ್ತರಿ ಸಾಹೇಬರ ದಾನಿಯಾರ ಇದು ತೆಗೆದುಕೊಳ್ಳ್ರಿ ಛೇ ಚೇ ಇದೆಲ್ಲ ಯಾಕಿ ಎ ಸಿ ಪಿ ಸಾಹೇಬರೇ ನಮ್ಮ ಭಾಗಕ್ಕೆ ಬರ ಹೊಸ ಪೊಲೀಸ್ ಅಧಿಕಾರಿಯನ್ನು ಮನೆಯ ಕರೆಸಿ ಅವರನ್ನು ಸನ್ಮಾನ ಮಾಡೋದು ನಮ್ಮ ಸಂಪ್ರದಾಯ ಪದ್ಧತ ಅದನ್ನ ನಾನು ಮುಂದೆ ಹೋಗುತ್ತೇನೆ ಇದನ್ನ ಬಿಟ್ಟು ಬೇರೆ ಇಲ್ಲ ಸಾಹೇಬ್ರೆ ಈ ನಿಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಆಂಧ್ರದಲ್ಲಿ ಸಹಿತ ನಿಮ್ಮ ಹೆಸರು ಬಹಳಷ್ಟ ಕೇಳಿದೀನಿ ಆ ಭಾಗದ ಜನರು ನಿಮಗೆ ದಾನದಲ್ಲಿ ಕರ್ಣ ಕರ್ಮೇಂದ್ರ ಅಂತ ಕರೀತಾರೆ ಅಷ್ಟೇ ಅಲ್ಲ ಬಡವರ ಬಂದು ದಿನ ನಾಯಕ ಹೀಗೆ ಅಂತ ಇರೋ ಹೊಗಳ ಸಹಬ್ರ ಛೇ ಛೇ ಅವ್ರಿಗೆ ಅವರಿಗೆ ನಾನೇನಂತ ಮಾ ದೊಡ್ಡ ಉಪಕಾರ ಮಾಡಿಲ್ಲ ಸಹೇಬ್ರ ಅವರು ನನ್ನ ಮ್ಯಾಗೆ ಇಟ್ಟ ನಂಬಿಕೆ ಅಷ್ಟೇ ಮಾತ್ರ ಅದಕ್ಕಾಗಿ ಪ್ರೀತಿದಿಂದ ಹೊಗಳುತ್ತಾರೆ ಮತ್ತೇನ್ ಬೇರೆ ಇಲ್ರಿ ಸಹಬ್ರ ನೋಡ್ರಿ ಸಾಹೇಬ್ರ ಯಾವಾಗ ನೋಡಿದ್ರು ನಮ್ಮ ಸಾಹೇಬ್ರಿಗೆ ಹಿಂಗೇ ನಮ್ಮ ಸಾಹೇಬರು ಸಾಮಾನ್ಯವಾದ ವ್ಯಕ್ತಿ ಅಲ್ರಿ ಅದೊಂದು ದೊಡ್ಡ ಶಕ್ತಿ ಅಪ್ಪ ಹೇಳ್ರಿ ನೋಡ್ರಿ ಸಾಹೇಬ್ರ ಎಲ್ಲಾ ದೇಶದ ಪದವೀಧರುಗಳು ಎಂ ಎಲ್ ಎ ಹಿಡಿದು ಎಂ ಪಿ ವರೆಗೆ ಎಸ್ ಹಿಡ್ದು ಪಿ ಎಲ್ಲಾರು ನಮ್ ಧನಿ ಯಾರ ಕಿಶದಾಗ ಗಾರಿ ಅಷ್ಟೇ ಅಲ್ರಿ ಇವ್ರು ಏನ್ ಮಕ್ಕಳು ಕೆಲಸ ಮಾಡ್ತರಿ ಇಷ್ಟ ಇದ್ದರು ಸಹಿತ ನಮ್ದನಿ ನಾ ಏನ ಮಾಡ್ರಿ ಅಂತ ಹೇಳ್ತಾರೀ ಅಪ್ಪ ಅದವ್ರ ದೊಡ್ಡ ಗುಣಮ್ರಿಗೆ ಅಪ್ಪ ಉಪಕಾರ ಮಾಡಿದವರು ನಾವು ಉಪಕಾರ ಮಾಡಿ ಹೇಳಿಕೊಳ್ಳೋದಿಲ್ಲ ಮಾತ್ರ ಮಾಡಿಸ್ಕೊಂಡವ್ರ ಹೇಳುತ್ತಾರೆ ಹೊಗಳುತ್ತಾರೆ ನೋಡ್ರಿ ಸಾಹೇಬ್ರ ಯಾವಾಗ ನೋಡಿದ್ರು ನಮ್ಮ ಸಾಹೇಬ್ರ ಹಿಂಗೆ ನಮ್ಮ ಸಾಹೇಬರು ದೊಡ್ಡ ಶಕ್ತಿ ಅದೊಂದು ಬಡವರು ಬಂದು ಕರ್ಣ ಸಿಂಧು ಎಂದು ಹೊಗಳೂರದಲ್ಲಿ ತಪ್ಪೇನಿಲ್ಲ ಮುರಿಗಪ್ಪ ಮಾಡಿದ್ ನಿಜ ಮಾಡಿಸ್ಕೊಂಡಿದ್ ನಿಜ ಇರ್ಲಿ ಕರ್ಮೇಂದರ್ ಇವರಲ್ಲಿ ನಿಮ್ಮ ಸತ್ಯ ಕಾರ್ಯಕ್ಕೆ ತೊಂದರೆ ಕೊಡೋರು ಯಾರಾದ್ರೂ ಇದ್ದರೆ ಹೇಳಿ ಆ ನನ್ನ ಮಕ್ಕಳನ್ನು ಒದ್ದು ಬುದ್ಧಿ ಕಲಿಸ್ತೀನಿ ಸಾಹೇಬರೇ ಹೌದು ಸರ್ ಒಳ್ಳೆ ಸತ್ಕಾರದೊಂದಿಗೆ ಬಡವರು ಪರ್ವ ಕೆಲಸ ಮಾಡುವ ಮಾದನಿಗಳ ತೊಂದರೆ ಕೊಡುವಂತ ಕೆಟ್ಟ ಜನರು ಬಹಳಷ್ಟು ಇದ್ದಾರೆ ಅಂತ ನನ್ನ ಮಕ್ ಅಂತವ್ರು ಯಾರಾದ್ರೂ ಇದ್ದರೆ ಹೇಳಿ ಅವರನ್ನು ಒದ್ದು ಬುದ್ಧಿ ಕಲಿಸ್ತೀನಿ ಸಾಹೇಬರೇ ನೀವು ನೀ ಭಾಗಕ್ಕೆ ಬರುವ ಮುಂಚನೆ ಒಳ್ಳವರೆಷ್ಟು ಕೆಟ್ಟವರೆಷ್ಟು ಕಳ್ಳರೆಷ್ಟು ಸುಳ್ಳರೆಷ್ಟು ಅಂದ್ರೆ ನೀವು ಮೊದಲೇ ಅಭ್ಯಾಸ ಮಾಡಿ ಬಂದಿರತರೇ ಅಂದ ನಾವೇನ್ ಹೇಳೋದು ರೀ ಸಾಹೇಬ್ರೆ ನಿಮಗೆ ಇವರಲ್ಲಿ ಎಂತಿಂತ ಕ್ರಿಮಿನಲ್ಗಳಿದ್ದಾರೆ ಇವರಲ್ಲಿ ಎಂತಿಂತ ಕ್ರಿಮಿಲಿದ್ರೆ ಏನ್ ಎಂಬ ಕೆಲಸ ಮಾಡ್ತಾರೆ ಅವರು ಜಾತಕ ಆ ಪೊಲೀಸ್ ಠಾಣೆಯಲ್ಲಿ ನೋಂದಣಿ ಆಗಿರ್ತದೆ ತಮ್ಮ ಬಾಯಿಂದ ಕೇಳಿ ಶಿಕ್ಷೆ ವಿಧಿಸುವುದು ನನ್ನ ಕರ್ತವ್ಯ ಹೇಳಿ ಯಾರವನು ಇದ್ದಾನೆ ಸರ್ ಹಿಂದೆ ರಾಮನದಲ್ಲಿ ಇಂದ್ರರ ಗೆತ್ತು ಎಂಬ ಅಹಂಕಾರದಿಂದ ಮೆರೆಯುತ್ತಿರುವ ಆ ಇಂದ್ರ ಈ ಆಗ ಈ ಊರಲ್ಲಿ ನಾನೇ ಗೆತ್ತೆ ಎಂಬ ಅಹಂಕಾರದ ಮೇಲೆ ತಿಳಿದ ಒಬ್ಬ ಇದ್ದಾನೆ ಸರ್ ಅವನ ಹೌದಾ ಹೌದು ಸರ್ ಊರಲ್ಲಿ ಕೆಲವ ಗಂಡು ಜನರ ಗುಂಪು ಹಾಕಿಕೊಂಡು ಊರಲ್ಲಿ ಅಮಶ್ಯವಾಗಿ ಯಾರನ್ನು ಅಂದಲನಂತೆ ಊರು ಗಂಡಗೂಳಿಯಂತೆ ತಿರುಗುತ್ತಿದ್ದಾನೆ ಅವನನ್ನು ಹಿಡಿದು ತಕ್ಕ ಶಿಕ್ಷೆ ಕೊಡುವ ಕೆಲಸ ನಿಮ್ಮದು ಅವನು ಗುಡಿಗಿನ ಮುಂದಿರಲಿ ಸಿಡಿಲಿನ ಹಿಂಡಿರಲಿ ಆಕಾಶದಲ್ಲಿ ಅಡಗಿರಲಿ ಭೂಮಿಯಲ್ಲಿ ಮುಣಗಿರಲಿ ಅವನು ಇವರಲ್ಲಿ ಕಟ್ಟದ ಚಕ್ರವನ್ನು ಬೆದಿಸಿ ಅವನ ಕೈಗೆ ಕಬ್ಬಣ ಚಕ್ರ ತೊಡಸಿ ಊರ್ ತುಂಬಾ ಅವನ ಮಾರಾ ಮರದ ಕಳೆದಿದ್ರೆ ನನ್ನ ಹೆಸರು ರಂಜಿತ್ ಕುಮಾರ್ನೇ ಅಲ್ಲ ಸಾಹೇಬ್ರೆ ಅವನು ನೀವು ತಿಳಿದುಕೊಳ್ಳುವಷ್ಟು ಸಾಮಾನ್ಯವಲ್ಲ ಅವನು ದೊಡ್ಡ ದೊಡ್ಡ ಜನರೇ ಇದ್ದಾರೆ ಅವನ ಹಿಂದೆ ಅವನು ಶಕ್ತಿಯಲ್ಲಿ ರಾಮಬಲ ವೀಕ್ತಿಯಲ್ಲಿ ಶ್ಯಾಮ ಬಲ ಅವನನ್ನು ಹಿಡಿಯಲು ನಿಮ್ಮಂದ ಸಾಧ್ಯವೇ ಸೋಲು ಸೋಲು ಎಂಬ ಶಬ್ದ ಈ ರಂಜಿತ್ ಕುಮಾರ್ ಸರ್ವೀಸ್ ನಲ್ಲೇ ಇಲ್ಲ ವಿದ್ರು ಅದೇ ನನಗೆ ಕೆಲವೇ ಗೆಲುವು ಹೇಳಿ ಯಾರವನು ಎಲ್ಲಿ ಮಕ್ಕಳ ಹೆಸರೇನು ಸಾಹೇಬ್ರ ಅವನು ಯಾರು ಅಲ್ರಿ ಅವನ ಹೆಸರು ನಾಗಾರ್ಜುನ ಹೇಳಿಕೊಳ್ಳದಷ್ಟು ಸ್ಥಿತವಂತಲೀ ಆದ್ರ ಬಡ್ಡಿ ಮಗ ಬಾಳ ಖಿಲಾಡಿ ಅನ್ರಿ ಮಗ ಇದು ಹೌದು ಸರ್ ಅವನ ಬುದ್ಧಿ ಬಾಳ ಚತುರವಾಗಿದ್ದೆ ಭೀಮನ ಬಲ ರಾಮ ವ್ಯಕ್ತಿ ಇದೆ ಅವನ ಹಿಡಿಯಲು ನಿಮ್ಮಿಂದ ಅವನು ಇಡೀ ವಿಶ್ವಕ್ಕೆ ಮೀರಿದ ಅಂಡರ್ ರೋಡ್ ಇರಲಿ ಅವನನ್ನು ಹೇಗಿಡಬೇಕಂತೆ ಪೊಲೀಸರಿಗೆ ಚೆನ್ನಾಗಿ ಗೊತ್ತುಪ್ಪ ಜಾಲ ಆಡಿದಂತೆ ಜಾಲ ತಂದು ಅವನ್ ಪರ್ಪನಕ್ಕೆ ಎಡೆ ಮಾಡ್ತೀನಿ ನೀವು ಅವನನ್ನು ಅಟ್ಟು ಹಗುರಾಗಿ ತಿಳಿಬಾರೀ ಸರ ಅವನು ರಷ್ಯಾ ಅನುಭವ ಇದ್ದಂತೆ ಅವನೊಮ್ಮೆ ಸಿಡಿದಿದ್ದರೆ ಇಡೀ ಸಾಗರ ನಾಡಿಗೆ ನಾಡು सुठी हा तरियां साइंर